ಇಂದು ಸಂಜೆ ಆರು ಮೂವತ್ತಕ್ಕೆ ಕಾಂಗ್ರೆಸ್ ಶಾಸಕಾಂಗ ಸಭೆ ನಡೆಯಲಿದೆ. ಎಸ್, ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯಲಿರುವಂತಹ ಶಾಸಕಾಂಗ ಪಕ್ಷದ ಸಭೆ ಇದು. ಖಾಸಗಿ ಹೋಟೆಲ್ನಲ್ಲಿ ಸಭೆಗೆ ಆಯೋಜನೆಗೊಂಡಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈಗ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಇಂದು ಸಂಜೆ ಆರು ಮೂವತ್ತಕ್ಕೆ ಖಾಸಗಿ ಹೋಟೆಲ್ನಲ್ಲಿ ನಡೆಯಲಿದೆ. ಕಲಾಪದಲ್ಲಿ ಬಿಜೆಪಿಗೆ ಕೌಂಟರ್ ನೀಡಲು ಇತ್ತ ಕಾಂಗ್ರೆಸ್ ನಾಯಕರು ರಣತಂತ್ರಗಳನ್ನ ರೂಪಿಸಲಿದ್ದಾರೆ. ವಿಪಕ್ಷಗಳ ವಿರುದ್ಧ ಒಗ್ಗಟ್ಟಿನಿಂದ ಮುಗಿಬೀಳೋದಕ್ಕೆ ಸೂಚನೆ ಕೂಡ ನೀಡಲಾಗಿದೆ ಈಗಾಗಲೇ. ಸೊ ಈ ಕುರಿತಾಗಿ ಮತ್ತೊಂದು ಸುತ್ತಿನ ಸಭೆ ಕೂಡ ನಡೆಸ್ತಾ ಇದ್ದಾರೆ. ಅಧಿವೇಶನದಲ್ಲಿ ಯಾವ ರೀತಿ ವಿಪಕ್ಷಗಳ ವಿರುದ್ಧ ತಿರುಗಿ ಬೀಳಬೇಕು, ಅವರ ಅಸ್ತ್ರಗಳಿಗೆ ಯಾವ ರೀತಿ ಪ್ರತ್ಯಸ್ತ್ರಗಳನ್ನ ಹೂಡಬೇಕು, ಬಿಜೆಪಿ ನಾಯಕರ ಪ್ರಶ್ನೆಗಳಿಗೆ ಯಾವ ರೀತಿ ಕೌಂಟರ್ ಅನ್ನ ನೀಡಬೇಕು ಅನ್ನೋದ್ರ ಕುರಿತಾಗಿ ಇವತ್ತು ಕೈ ನಾಯಕರು ಚರ್ಚೆಯನ್ನ ಮಾಡಲಿದ್ದಾರೆ. ಅಂದ್ರೆ ಸಭೆಯಲ್ಲಿ ಒಗ್ಗಟ್ಟಿನ ಜಪದ ಕುರಿತಾಗಿ ಸಿಎಂ ಸಿದ್ದರಾಮಯ್ಯ ಒಂದಷ್ಟು ಸೂಚನೆಗಳನ್ನ ನೀಡಲಿದ್ದಾರೆ. ಕಲಾಪದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು, ಹಾಗೆ ಪ್ರತಿಪಕ್ಷಗಳ ಆರೋಪಕ್ಕೆ ತಿರುಗೇಟು ನೀಡೋದು ಸೇರಿದಂತೆ ಹಲವು ವಿಚಾರಗಳ ಕುರಿತು ಇವತ್ತು ಸಿಎಂ ಮಾತನಾಡಲಿದ್ದಾರೆ. ಆದ್ರೆ ಇತ್ತ ಸಿಎಂಗೆ ಶಾಸಕರ ಅಸಧ ಅಸಮಾಧಾನ ತಲೆನೋವು ತಂದಿದೆ. ಸಭೆಯಲ್ಲಿ ಸಚಿವರ ವಿರುದ್ಧ ಮುಗಿಬೀಳೋದಕ್ಕೆ ಕೆಲ ರೆಬೆಲ್ ಶಾಸಕರು ಸಜ್ಜಾಗಿದ್ದಾರೆ. ವರ್ಗಾವಣೆ, ಸಚಿವರ ವರ್ತನೆ, ಅನುದಾನ ಕೊರತೆ ಬಗ್ಗೆ ಈಗಾಗಲೇ ಅಸಮಾಧಾನ ಕೂಡ ಮೂಡಿದೆ. ಇನ್ನು ಸಿಎಲ್ಪಿ ಸಭೆಯಲ್ಲಿ ಸಚಿವರನ್ನ ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ಶಾಸಕರು ಕೂಡ ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಸಕರನ್ನ ಸಮಾಧಾನ ಪಡಿಸಬೇಕಾದಂತಹ ಒತ್ತಡದಲ್ಲಿದ್ದಾರೆ ಸಿಎಂ. ಹೀಗಾಗಿ ಇವತ್ತಿನ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಗಂಭೀರವಾದಂತಹ ಚರ್ಚೆಗಳು ನಡೆಯಲಿವೆ. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಇಂದು ಸಂಜೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆಯಲಿದೆ. ಸಭೆಯ ಹೈಲೈಟ್ಸ್ ಏನೇನು? ಸಿಎಂ ಸಿದ್ದರಾಮಯ್ಯ ಶಾಸಕರಿಗೆ ಯಾವ ವಿಚಾರಗಳ ಕುರಿತಾಗಿ ಸೂಚನೆಯನ್ನ ನೀಡಲಿದ್ದಾರೆ? ಈಗಾಗಲೇ ಅಸಮಾಧಾನಗೊಂಡಿರುವ ಶಾಸಕರ ಮುನಿಸೇನಾದ್ರೂ ಶಮನಗೊಳ್ಳುತ್ತಾ ಇಲ್ವಾ ಅಂತ?
ಮಧುಮಾಲ, ಇಂದು ವಿಧಾನಮಂಡಲದ ಉಭಯ ಸದನ ಸದನ ಸಮಾವೇಶ ಆಗುತ್ತೆ ಹನ್ನೊಂದು ಗಂಟೆಗೆ. ಸಂಜೆ ಶಾಸಕಾಂಗ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆದಿದ್ದಾರೆ. ವಿಧಾನಸಭೆ ಕಲಾಪ ಸಂದರ್ಭದಲ್ಲಿ ಶಾಸಕಾಂಗ ಸಭೆ ನಡೆಸುವಂತದ್ದು ಒಂದು ಸಂಪ್ರದಾಯ. ಹಾಗಾಗಿ ಮತ್ತು ಶಾಸಕರಲ್ಲಿ ಹಲವಾರು ಜನರಿಗೆ ತುಂಬಾ ಸರ್ಕಾರದ ವಿರುದ್ಧ ಮತ್ತು ಪಕ್ಷದ ವಿರುದ್ಧ, ಸಚಿವರುಗಳ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಕಾಂಗ್ರೆಸ್ ಶಾಸಕರು ಮಾಡುವಂತ ಒಂದು ಸಾಧ್ಯತೆ ಇದೆ. ಈಗಾಗಲೇ ಸಚಿವರುಗಳು ಶಾಸಕರ ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ತಾ ಇಲ್ಲ, ಸರಿಯಾಗಿ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ, ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ನೀಡ್ತಾ ಇಲ್ಲ, ಯಾವುದೇ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದಿಸ್ತಾ ಅಂತ ಆರೋಪವನ್ನ ಸಾಕಷ್ಟು ಜನ ಸಚಿವರುಗಳು, ಮುಖ್ಯಮಂತ್ರಿ, ಶಾಸಕರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಕೆಪಿಸಿಸಿಯ ಉಸ್ತುವಾರಿ ಹೊತ್ತಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲ್ಗೂ ಸಹ ದೂರನ್ನ ನೀಡಿದ್ದಾರೆ. ಆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್, ಕೆಪಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಪ್ರತಿಯೊಬ್ಬ ಸಚಿವರುಗಳು ಜಿಲ್ಲೆ ಭೇಟಿ ನೀಡಿದ ಸಂದರ್ಭದಲ್ಲಿ ಜಿಲ್ಲಾ ಕೇಂದ್ರ ಕಚೇರಿಗೆ ಅಥವಾ ಪಕ್ಷದ ಕಚೇರಿಗೆ ಭೇಟಿ ನೀಡಬೇಕು, ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು, ಶಾಸಕರ ಅಹವಾಲು ಕೇಳಬೇಕು ಅಂತ ತೀರ್ಮಾನವನ್ನ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗಾಗಲೇ ಕಳೆದ ವಾರ ಒಂದು ತೀರ್ಮಾನ ತೆಗೆದುಕೊಂಡು ಪ್ರತಿ ಗುರುವಾರ ಶಾಸಕರಿಗೆ ಲಭ್ಯ ಇರುತ್ತೇನೆ, ಸಂಜೆ ನಾಲ್ಕರಿಂದ ಆರು ಗಂಟೆ ವೇಳೆಗೆ ತಮ್ಮ ನಿವಾಸದಲ್ಲಿ ಯಾವ ಸಂದರ್ಭದಲ್ಲೂ ಬೇಕಾದ್ರೆ ಕಾಂಗ್ರೆಸ್ ಶಾಸಕರು ಬಂದು ಭೇಟಿ ಮಾಡಿ, ಕಾಂಗ್ರೆಸ್ ಶಾಸಕರು ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಯಾವುದೇ ಶಾಸಕರು ತಮ್ಮನ್ನ ಭೇಟಿ ಮಾಡಿ ಅಹವಾಲನ್ನು ಸಲ್ಲಿಸಬಹುದು, ತಮ್ಮ ಬೇಡಿಕೆಗಳನ್ನ, ತಮ್ಮ ಡಿಮ್ಯಾಂಡ್ ಅನ್ನ ಚರ್ಚೆ ಮಾಡಬಹುದು ಅಂತ ನಾನು ಅನ್ನೋದಕ್ಕೆ ಸಿದ್ದರಾಮಯ್ಯ ಈಗಾಗಲೇ ಪ್ರತಿ ಗುರುವಾರ ಎರಡು ಗಂಟೆಗಳ ಕಾಲ ಅವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಶಾಸಕರುಗಳು ಶಾಸಕರುಗಳ ಡಿಮ್ಯಾಂಡ್ ಅನ್ನ ಸಚಿವರುಗಳು ಕೇಳ್ತಾರ ಅಂತ ಆರೋಪ ಇದೆ. ಆ ಒಂದು ಸಂಬಂಧಪಟ್ಟಂತೆ ಇಂದು ಚರ್ಚೆ ನಡೆಯುವಂತ ಒಂದು ಸಾಧ್ಯತೆ ಇದೆ. ಎರಡನೇದಾಗಿ ಮೈಸೂರು ಮುಡಾ ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳೇನ್ ಕೇಳಿ ಬರ್ತದೆ, ಅದು ಸಹ ಇಂದು ಸಭೆಯಲ್ಲಿ ಚರ್ಚೆಗೆ ಬರ್ಬೋದು. ಬಹುತೇಕ ಶಾಸಕರುಗಳು ಸಚಿವ ಬೈರತಿ ಸುರೇಶ್ ವಿರುದ್ಧ ತಿರುಗಿ ಬೀಳುವಂತ ಒಂದು ಸಾಧ್ಯತೆ ಇದೆ. ಎರಡನೇದಾಗಿ ಆ ಶಾಸಕ ಮಾಜಿ ಸಚಿವ ಅದೇ ರೀತಿ ಶಾಸಕರಂತ ವಿನಯ್ ಕುಲಕರ್ಣಿ ಅವರು ಸಚಿವ ಬೈರತಿ ಸುರೇಶ್ ವಿರುದ್ಧ ಈ ಹಿಂದೆ ಆರೋಪ ಮಾಡಿ ಪಕ್ಷದ ವರಿಷ್ಠರಿಗೆ ದೂರನ್ನು ಸಲ್ಲಿಸಿದ್ರು. ಕರ್ನಾಟಕ ನೀರು ಮತ್ತು ಚ ಒಳಚರಂಡಿ ಮಂಡಳಿಯ ಅಧ್ಯಕ್ಷರಾಗಿರುವವರಿಗೆ ಸಂಪೂರ್ಣವಾಗಿ ಅಧಿಕಾರವನ್ನ ಕಿತ್ಕೊಂಡಿದ್ದಾರೆ, ಅಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯ ಇಲ್ಲ, ಸಂಪೂರ್ಣವಾಗಿ ಹಣ ಹಣ ದುರುಪಯೋಗ ಆಗಿದೆ, ಟೆಂಡರ್ಗಳನ್ನೆಲ್ಲ ಇವರೇ ಕೊಟ್ಟಿದ್ದಾರೆ ಅಂತ ಆರೋಪ ಇತ್ತು. ಅದ್ರ ಬಗ್ಗೆನೂ ಸಹ ಒಂದಷ್ಟು ಚರ್ಚೆಗಳು ನಡೆಯುವಂತ ಒಂದು ಸಾಧ್ಯತೆ ಇದೆ. ಇನ್ನು ಶಾಸಕರುಗಳು ಇತ್ತೀಚೆಗೆ ಏನು ಕಳೆದ ವಾರ ವಾರನೇ ಸರ್ಕಾರ ಸಾರ್ವತ್ರಿಕ ವರ್ಗಾವಣೆಗೆ ಅವಕಾಶವನ್ನು ಕಲ್ಪಿಸಿತ್ತು. ಅದರ ಪೂರ್ಣ ಪ್ರಮಾಣದಲ್ಲಿ ಅಷ್ಟು ವರ್ಗಾವಣೆ ಮಾಡ್ಲಿಕ್ಕೆ ಸಾಧ್ಯವಾಗಲ್ಲ, ಯಾಕಂದ್ರೆ ನಡುಬ ಈ ನಡುವೆ ವಿಧಾನಸಭೆ ಅಧಿವೇಶನ ಆರಂಭವಾಗಿದೆ. ಹೀಗಾಗಿ ಜುಲೈ ಒಂದರಿಂದ ಆರಂಭವಾದಂತ ಈ ವರ್ಗಾವಣೆ ವರ್ಗಾವಣೆ ಪ್ರಕ್ರಿಯೆ ಹದಿನೈದಕ್ಕೆ ಸ್ಥಗಿತವಾಗಿತ್ತು. ಮತ್ತೆ ಸರ್ಕಾರ ಮರು ಅದಕ್ಕೆ ಆದೇಶ ಮಾಡಿದೆ, ಮೂವತ್ತೊಂದರ ತನಕನೂ ಸಹ ವರ್ಗಾವಣೆಗೆ ಅವಕಾಶ ಕಲ್ಪಿಸಿದೆ. ಅದರ ಅಧಿವೇಶನ ಸಂದರ್ಭದಲ್ಲಿ ಯಾವುದೇ ವರ್ಗಾವಣೆ ಮಾಡ್ತಿಲ್ಲ. ಅಧಿವೇಶನ ಆದ ನಂತರ ಮತ್ತೆ ವರ್ಗಾವಣೆಗೆ ಪ್ರಕ್ರಿಯೆಗೆ ಸರ್ಕಾರ ಚಾಲನೆ ಕೊಡುವಂತ ಸಾಧ್ಯತೆ ಇದೆ. ಹೀಗಾಗಿ ಕೆಲವರು ಡಿಮ್ಯಾಂಡ್ ಮಾಡಿರುವಂತ ಅವ್ರಿಗೆ ಬೇಕಾಗಿರುವಂತ ಏನು ಸಾರ್ವ ಅಧಿಕಾರಿಗಳನ್ನ ಹಾಕಿ ಹಾಕಿಸ್ಕೊಳ್ಳಿಕ್ಕೆ ತಮ್ಮ ಕ್ಷೇತ್ರಗಳಿಗೆ ಡೆಪ್ಯೂಟ್ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ. ಅದ್ರ ಬಗ್ಗೆ ಒಂದಷ್ಟು ಜನ ಶಾಸಕರು ಆಕ್ಷೇಪವನ್ನು ವ್ಯಕ್ತಪಡಿಸಬಹುದು. ಮತ್ತು ಗ್ಯಾರಂಟಿ ಸ್ಕೀಮ್ಗಳಿಂದ ಸಾಕಷ್ಟು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅನಿಸಿದಷ್ಟು ಅಥವಾ ಆಕ್ಷೇಪ ಅಪೇಕ್ಷೆ ಪಟ್ಟಷ್ಟು ಸ್ಥಾನಗಳು ಲಭ್ಯವಾಗಿಲ್ಲ. ಹೀಗಾಗಿ ಗ್ಯಾರಂಟಿಯನ್ನು ಮರುಪರಿಶೀಲನೆ ಮಾಡಬೇಕು ಅಂತ ಅನ್ನೋದು ಅನ್ನುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರರ ಸಲಹೆಗಾರ ಸೇರಿದಂತೆ ಹಲವಾರು ಜನರು, ಬಸವರಾಜ ರಾಯರೆಡ್ಡಿ ಸೇರಿದಂತೆ ಹಲವಾರು ಜನರು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಹಾಗಾಗಿ ಈ ವಿಷಯ ಮೇಲೂ ಸಹ ಚರ್ಚೆ ನಡೆಸುವಂತ ಒಂದು ಸಾಧ್ಯತೆ ಇದೆ. ರಾಜ್ಯ ಸರ್ಕಾರಕ್ಕೆ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣ ಮಾಡೋದು ದೊಡ್ಡ ಸವಾಲಾಗಿದೆ. ಹೀಗಾಗಿ ನಾವು ಈ ಒಂದು ಗ್ಯಾರಂಟಿಗಳನ್ನ ರೀವಿಸಿಟ್ ಮಾಡಬೇಕು ಅಂತ ಅನ್ನೋದಿರ್ಬೋದು. ಮತ್ತು ಬಿ ಪಿ ಎಲ್ ಕಾರ್ಡ್ಗಳು ಸುಮಾರು ರಾಜ್ಯದಲ್ಲಿ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ ಇದೆ, ಅದನ್ನ ಪರಿಷ್ಕರಣೆ ಮಾಡಿದ್ರಿಂದ ರಾಜ್ಯ ಸರ್ಕಾರಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಉಳಿತಾಯ ಆಗತ್ತೆ ಅಂತ ಅನ್ನೋ ಪ್ಲಾನ್ ಅನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದ್ರ ಬಗ್ಗೆನೂ ಸಹ ಒಂದಷ್ಟು ಚರ್ಚೆಗಳು ನಡೆಸಬಹುದು. ಹೀಗಾಗಿ ಶಾಸಕಾಂಗ ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳು ನಡೆಸಲಿಕ್ಕೆ ಅವಕಾಶ ಇದೆ. ವಿಶೇಷವಾಗಿ ಶಾಸಕರು ಸಚಿವರುಗಳ ವಿರುದ್ಧ ಮೋಸ್ಟ್ಲಿ ಬಹುತೇಕ ಹೆಚ್ಚಿನ ಆರೋಪಗಳನ್ನ ಮಾಡುವಂತ ಸಾಧ್ಯತೆಯೂ ಸಹ ಇಂದು ಸದನದಲ್ಲಿ ಇಂದು ಇಂದು ಈ ಒಂದು ಸಂದರ್ಭದಲ್ಲಿ ಕೇಳಿ ಬರ್ಬೋದು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಶಾಸಕರಿಗೆ ಮತ್ತು ಸಚಿವರಿಗೆ ಕಿವಿ ಮಾತು ಹೇಳ್ಬೋದು. ವಿಪಕ್ಷಗಳು ಸರ್ಕಾರದ ಮೇಲೆ ಮತ್ತೆ ಬೇರೆ ಬೇರೆ ಆರೋಪಗಳನ್ನ ಇಟ್ಕೊಂಡು ಸರ್ಕಾರದ ಮೇಲೆ ಸರ್ಕಾರಕ್ಕೆ ಏನು ಮಂಕು ಸರ್ಕಾರಕ್ಕೆ ಚ್ಯುತಿಯನ್ನ ಉಂಟು ಮಾಡುವಂತ, ಸರ್ಕಾರಕ್ಕೆ ಗೌರವ ಅಪಮಾನ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಎಲ್ಲರೂ ಒಟ್ಟಾಗಿ ಸರ್ಕಾರವನ್ನ ಬೆಂಬಲಕ್ಕೆ ನೀಡಲಿ ಅಂತ ಮನವಿಯನ್ನ ಸಿದ್ದರಾಮಯ್ಯ ಮಾಡ್ಬೋದು. ಹೀಗಾಗಿ ಈ ವಿಷಯನೂ ಸಹ ಬಹುತೇಕ ದಿನ ಈ ಒಂದು ಶಾಸಕಾಂಗ ಸಭೆಯಲ್ಲಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ Madhumala.
Okay, yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.